ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮದು ಎಲ್ಲ ಅಡುಗೆ ಆಗಿರಬಹುದು ಅಂತ ಅನ್ಕೋತೀನಿ. ನಮ್ಮದು ಎಲ್ಲ ಊಟ ಎಲ್ಲ ಆಗ್ಬೇಕಂದ್ರೆ 8:30 ಆಗಿತ್ತು. ಯಾಕಂದ್ರೆ ಸಿಂಪಲ್ ಆದ ಅಡುಗೆ. ಈಗಂತೂ ನೈವೇದ್ಯ ಎಲ್ಲ ಮಾಡ್ಬೇಕಂತಂದ್ರೆ ವ್ರತದ ಅಡುಗೆನೇ ಇರ್ತದೆ. ಭಾಳ ಸರಳ ರೀ. ಪಲ್ಯ ಹೆಚ್ಕೋಬೇಕು, ಒಗ್ಗರಣೆ ಹಾಕಬೇಕು, ಅದು ಇದು ಏನೂ ಇರಂಗೇ ಇಲ್ಲ. ಒಂದು ಒಗ್ಗರಣೆ ಮಾಡಿದ್ವಿ ಅಂದ್ರೆ ಸಾಕು, ಎಲ್ಲದಕ್ಕೂ ಒಂದೇ ಒಗ್ಗರಣೆ ಬರ್ತಿರ್ತದೆ. ಆದ್ರೆ ಇದು ಏನು ಮಾಡ್ಯಾರಲ್ಲ, ಚಾತುರ್ಮಾಸ ವ್ರತಗಳು ಇವೆಲ್ಲ ರೀ ಭಾಳ ಸೈಂಟಿಫಿಕ್ ಆಗಿವ. ಅದಕ್ಕೆ ನಾವೇನದ, ನಾನು ವ್ರತದ ಅಡುಗೆನೇ ಡೈಲಿ ಮಾಡಂಗಿಲ್ರೇ. ಹೀಗೆ ನೈವೇದ್ಯ ಇದ್ದಾಗ ದ್ವಾದಶಿ ಹಬ್ಬ ಹುಣ್ಣಿಮೆ ದಿವಸ ಅಷ್ಟ ಮಾಡಿರ್ತೀನಿ. ಉಳಿದ ದಿವಸ ಡೈಲಿ ಅಂತೂ ಮಾಡಂಗಿಲ್ಲ. ಮತ್ತು ಡೈಲಿ ಅಂತಂದ್ರೆ ಏನು, rangoli, ಚಾತುರ್ಮಾಸ rangoli. ಇವತ್ತು ದ್ವಾದಶಿ ಅಂತೂ ಹಾಕಂಗಿಲ್ಲ. ಏಕಾದಶಿ ದಿವಸ ಹಾಕಿದ ರಂಗೋಲಿನೇ ದ್ವಾದಶಿನೂ ಇರ್ತದೆ. ಇವತ್ತೇನದ ನೈವೇದ್ಯ, ಆರತಿ, ಈ ಉಡಿ ತುಂಬೋದು ಇಷ್ಟೇ ಇರ್ತದೆ. ಇವತ್ತಿನಿಂದ ತುಳಸಿ ಪೂಜೆ ಹಿಡ್ದೀನಿ. ದಿನನಿತ್ಯನೂ ಮಾಡ್ತಿರ್ತೀವಿ. ಅದರೊಳಗೆ ಇವತ್ತಿನಿಂದ ಏನು ಸ್ಪೆಷಲ್ ಅಂದ್ರೆ ಉಡಿ ತುಂಬೋದು. ಹೇಳಿದ್ನೆಲ್ಲ ನಿಮಗೆ ನಾನು, ತುಳಸ ದೇವಿಗೆ ನಾನು ಉಡಿ ತುಂಬಿ ಅದೇ ಅಕ್ಕಿಯನ್ನು ತೆಗೆದಿಟ್ಟು ಒಂದು 8 ದಿವಸ 10 ದಿವಸ ಅಥವಾ ದ್ವಾದಶಿಗೊಮ್ಮೆ ಕೊಡಬೇಕು ಅಂಥೇಳಿ ಮಾಡ್ಕೊಂಡಿನಿ. ನಿಮ್ಗೆ ಹೇಳಿನಿ ನಾನು, ನಾ ಇದನ್ನು ಹಿಡಿಬೇಕಂತ ಮಾಡೀನಿ ಸೇವಾ ಅಂಥೇಳಿ. ಮತ್ತು ಒಂದು ಟೈಮ್ ಊಟ, 4 ತಿಂಗಳು ಒಂದೇ ಟೈಮ್ ಊಟ ಮಾಡ್ತೀನಿ. ಈಗ ದ್ವಾದಶಿ ಈಗ ಊಟ ಮಾಡಿದ್ನಲ್ರಿ, ಆಯಿತು. ಬೇಕಂದ್ರೆ ಮತ್ತು ಸಾಯಂಕಾಲ ಅವಲಕ್ಕಿ ಹಿಂಗೇನ್ರು ತಿನ್ಬೋದು. ಅಷ್ಟು ಮಾಡ್ಬೇಕಂತ ನಾ ಮಾಡೀನಿ. ಮತ್ತು ನೀವೇನೇನು ಮಾಡಿದ್ರಿ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪ್ರದಕ್ಷಿಣೆ ಸೇವಾ ಎಷ್ಟಾಗ್ತದೋ ಅಷ್ಟು. ದಿನನಿತ್ಯ ಅಂತೂ ರಾಯರಿಗೆ ಹೋಗೇ ಹೋಗ್ತೀವಿ ನಾವು. ಅಲ್ಲಿ ಅಂತೂ ನನ್ನ ಕೈಲಿ ಆದಷ್ಟು, ನಾನು ಯಾವಾಗಲೂ ಪ್ರದಕ್ಷಿಣೆ ಎಣಿಸಿ ಹಾಕಂಗಿಲ್ರಿ, ನನ್ನ ಕೈಲಿ ಆದಷ್ಟು ಹಾಕಿ ಬರ್ತೀನಿ. ಒಂದು 15 ನಿಮಿಷ 10 ನಿಮಿಷ ಎಷ್ಟಾಗ್ತದೋ ಅಷ್ಟು, ಅಷ್ಟರೊಳಗೆ 20 ಆಗ್ಬೋದು, 50 ಆಗ್ಬೋದು. ಹಿಂಗೆ ಸಣ್ಣ ಗುಡಿ ಇತ್ತಂದ್ರೆ ಸ್ವಲ್ಪ ಭಾಳ ಆಗ್ತವೆ, ಸ್ವಲ್ಪ ಗುಡಿ ದೊಡ್ಡದಿತ್ತಂದ್ರೆ ಸ್ವಲ್ಪ ಆಗಿರ್ತಾವೆ. ಒಟ್ಟು ಎಣಸಂಗಿಲ್ಲ. ನನ್ನ ಕೈಲೇ ಆದದ್ದನ್ನು ನಾನು ಇಷ್ಟು ಮಾಡ್ತೀನಿ. ನೀವು ಯಾವ್ಯಾವ ಸೇವೆಗಳನ್ನು ಮಾಡ್ಲಿಕತ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಮತ್ತು ಇನ್ನೂ ಒಂದು, ನಾನು ಮಕ್ಕಳಿಗೆ ಹೇಳಿದ್ದು ಒಂದು, ಅದಕ್ಕಿಂತ ಮುಂಚೆ ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಪದ್ಮಜ ಜೋಶಿಯವ್ರ ಮನೆಯೊಳಗಿಂದು ಏಕಾದಶಿ rangoli puja. Padmaja ಅವರ, ನೀವು ವಿಡಿಯೋ ನನಗೆ ಉದ್ದ ಮಾಡಿ ಕಳಿಸಿರಿ, ಹೀಗಾಗಿ ಸ್ವಲ್ಪ ಕಷ್ಟ ಆಗ್ತದೆ. ನೀವು ಕೂಡ ಮೊಬೈಲನ್ನು ತಿರುಗಿಸಿ ನೋಡಿದ್ರೆ ಭಾಳ ಚಲೋ ಆಗ್ತದೆ. ಎಷ್ಟು ಚಂದ rangoli ಹಾಕಿರಿ, ಖರೇನೆ ಭಾಳ ಚಂದ ಆಗ್ಯದ. ನನಗಂತೂ ಭಾಳ ಖುಷಿ ಆಯಿತು. ಅವ್ರು ನನಗೆ ಮೇಲ್ ಮಾಡಿದ್ರು ನಿನ್ನೆ. ಅದಕ್ಕೆ ನೀವು ಕೂಡ ನೋಡಲಿ ಪದ್ಮಜ ಅವ್ರ ಮನೆ rangoli ಅಂತ ತಿಳ್ಕೊಂಡು ಅಪ್ಲೋಡ್ ಮಾಡಿದೆ. ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆ rangoli ನಿನ್ನೆನೇ ನೋಡಿರಿ. ಇವತ್ತು ಆರತಿ ಎಲ್ಲ ಆಯಿತು. ಮತ್ತು ಇನ್ನೂ ಒಂದ್ರಿ, ನಾನು ಮಕ್ಕಳಿಗೆ ಏನು ಹೇಳಿದೆ ಗೊತ್ತೇನ್ರಿ?
ನಾನು ಮುಂಚೆಯಿಂದನೂ ಈ ಚಾತುರ್ಮಾಸ ಒಳಗೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಮುಂಚೆಯಿಂದನೂ 4 ತಿಂಗಳು ನಾವು ತಿಂತೀವಿ ಉಳ್ಳಾಗಡ್ಡಿ ಬೆಳ್ಳುಳ್ಳಿ, ಇಲ್ಲ ಅನ್ನಂಗಿಲ್ಲ. ಬಟ್ ಈ ಚಾತುರ್ಮಾಸದೊಳಗೆ 4 ತಿಂಗಳು ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಮುಂಚೆಯಿಂದನೂ ಮಕ್ಕಳು ಕೂಡ ಹಂಗೆ ಆಮೇಲೆ ತಿನ್ನಂಗಿಲ್ಲ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆಯ್ತ್ರೆ. ಇನ್ನೂ ಒಂದು ಏಕಾದಶಿ, ಏಕಾದಶಿ ಒಂದು ಮಾಡ್ತೀವಿ, ಬಹಳ ಕಟ್ಟಾಗಿ ಮಾಡ್ತೀವಿ ಏಕಾದಶಿ. ಇಷ್ಟು ನಾವು ಮಾಡ್ತಿದ್ದೆ. ಆಮೇಲೆ rangoli ಯಾವಾಗಿನಿಂದ ಏಕಾದಶಿ, ಇದು ಚಾತುರ್ಮಾಸ rangoli, ಆಮೇಲೆ ಏಕಾದಶಿ rangoli ಅಂತೂ ಯಾವಾಗೂ ನಾ ಹಾಕತ್ತೀನಿ, ನೋಡ್ತೀರಿ ನೀವು. ಇಷ್ಟಾಯಿತು. ನಾನು ಮಕ್ಕಳಿಗೆ ಏನು ಸಜೆಸ್ಟ್ ಮಾಡಿದೆ ಅದನ್ನು ಹೇಳ್ತೀನಿ. ಹೊರಗಡೆದ್ದು 4 ತಿಂಗಳು ಹೊರಗಿಂದ ಒಟ್ಟ ಏನೂ ತಿನ್ಲಿಕ್ಕೆ ಹೋಗಬೇಡ್ರಿ. ಅಂದರೆ ಇದು ಮಕ್ಕಳಿಗೇನದ ಕಂಡೀಷನ್ ಅಂತ ಅಲ್ರಿ, ಅವ್ರು ಪ್ರೀತಿಸ್ಬೇಕು. ಹೆಂಗೆ ಪ್ರೀತಿಸ್ಬೇಕು ಇದ್ರ ಬಗ್ಗೆ ನಾವು ಹೇಳಬೇಕು. ನಾನು ಅದನ್ನೇ ಹೇಳಿದೆ, ನಾನು ಮೊದಲಪ್ಪಿ ಹಿಂಗೆ ಮಾಡ್ತಿದ್ದೆ, ಮತ್ತು ಆಮೇಲೆ ಈಗ ಹಿಂಗೆ ಮಾಡ್ಲಿಕತ್ತೀನಿ, ನಾವು ಮಾಡಬೇಕು ಅಂತ ತಾವಾಗೆ ಹೇಳಿದರು. ಅಂದ ಕೂಡಲೇ ನಾ ಹೇಳಿದ್ದು, ನಿಮ್ಮ ಏಜಿಗೆ ಇವೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮನೆ ಒಳಗಂತೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಂಗಿಲ್ಲ ಆಯಿತು. ಇನ್ನೂ ಒಂದು ಏನಪ್ಪ ಅಂತಂದ್ರೆ, ದಿನನಿತ್ಯ ತುಳಸಿಗೆ ನೀರಂತೂ ನೀವು ಹಾಕ್ತೀರಿ, ಅದನ್ನು ತಪ್ಪಿಸ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಕುಲದೇವರಿಗೆ ನಮಸ್ಕಾರ 5 ಇಷ್ಟಾದರೂ ಹಾಕ್ರಿ. ಅದು ಬಿಟ್ಟು ಮತ್ತೇನು ಅಂದ್ರೆ ಹೊರಗಿಂದು ಒಂದು ಯಾರ್ದೋ ಬರ್ತ್ಡೇ ಇರ್ತದೆ ಕಾಲೇಜ್ನ್ಯಾಗ, ಕೇಕ್ ಅನ್ರಿ, ಮತ್ತು ಯಾವಾಗೂ ಪಾನಿಪುರಿ ಎಲ್ಲ ತಿಂತಾರೆ ಇವರು, ಯಾವಾಗೂ ತಿನ್ನಂಗಿಲ್ಲ ರೀ, ತಿಂಗಳದೊಳಗೆ ಒಂದು ಸರಿ ಹೋಗಿರ್ತಾರೆ. ಮತ್ತು ಫ್ರೆಂಡ್ಸ್ ಎಲ್ಲ ಇದ್ರಂದ್ರೆ ಹೋಗೇ ಹೋಗಿರ್ತಾರೆ. ತಾವಾಗೇ ಹೋಗಿ ತಿನ್ನೋದು ಇವ್ರ ಭಾಳ ರೇರು. ಹಂಗೆ ಫ್ರೆಂಡ್ಸ್ ಜೋಡಿ ಎಲ್ಲ ಹೋದಾಗ ತಿಂದಿರ್ತಾರೆ. ಅದಕ್ಕೆ ನಾನೇನು ಹೇಳಿದೆ, ಈ 4 ತಿಂಗಳು ಒಟ್ಟ ತಿನ್ಲಿಕ್ಕೆ ಹೋಗಬೇಡ್ರಿ. ಹೌದು ನೋಡಮ್ಮ, ನೀ ಹೇಳಿದ್ದು ಕರೆಕ್ಟ್ ಅದ, ನಾವು ಕೂಡ ಹಂಗೆ ಮಾಡ್ತೀವಿ ಅಂದರು. ಅದಕ್ಕೆ ಮಕ್ಕಳಿಗೆ ನಾವು ಹೇಳೋದ್ರಿ, ಅವರೇ ಪ್ರೀತಿಸ್ತಾರೆ. ಇದ್ರ ಬಗ್ಗೆ ನಾವು ಚಾತುರ್ಮಾಸದ ಬಗ್ಗೆ ಅವರಿಗೆ ನಾವು ಹೇಳಿದ್ವಿ ಅಂದ್ರೆ ಅವರೂ ಪ್ರೀತಿಸ್ತಾರೆ. ಅದು ಅಲ್ಲದೆ ನಾವು ಕೂಡ ಚೇಂಜ್ ಆಗ್ಬೇಕ್ರಿ. ಒಂದು ಏಜಿಗೆ ಒಂದೊಂದೇ ಒಂದೊಂದೇ ಚೇಂಜ್ ಆಕೋತ ಬರಬೇಕು. ಅಂದ್ರೆ ನಾವು ಮಾನವ ಜನ್ಮ ತಾಳಿದ್ದಕ್ಕೂ ನಮಗೆ ಸಾರ್ಥಕತೆ ಅಂತ ಅನ್ನೋದು ಇರ್ತದೆ.
ಅಲ್ಲ, ಈಗ ಊಟ ಮಾಡೇಬೇಕೇನ? ಮಾಡೇಬೇಕಂತೇನಿಲ್ಲ.
ನಾವು ಚೇಂಜ್ ಆಗ್ಬೇಕು. ಏಪ್ಪ ನಮಗೆಲ್ಲ ಅದೆಲ್ಲ ಆಗಂಗಿಲ್ಲಪ್ಪ ಅನ್ಕೋತ ಕೂತ್ರೆ ಆಗಂಗೆ ಇಲ್ಲ. ಅದಕ್ಕೆ ಅದನ್ನು ಅನ್ನೋಕ್ಕಿಂತ ಮುಂಚೆ ನಾವು my self change, ನಾವು ಯಾರಿಂದಲೂ ಒತ್ತಡಕ್ಕೆ ಬಿದ್ದು ಚೇಂಜ್ ಆಗೋದಲ್ಲ. ಅದಕ್ಕೆ ಈಗ ನೋಡ್ರಿ, Dwadashi ಅಡಿಗೆ ಸ್ವಲ್ಪ ಫಸ್ಟ್ ಮಸಾಲೆ ಪುಡಿ ಮಾಡಿ ತಕ್ಕೊಂಡ್ಬಿಡ್ತೀನಿ. ಇದ್ರೊಳಗೆ ಜೀರಿಗೆ ಮತ್ತು ಮೆಣಸು ಎರಡರಿ ಇಂಗು ಹಾಕೀನ್ರಿ ನಾನು. ಈಗ ಕೆಲವೊಬ್ಬರು ಆ್ಯಕ್ಚುಲಿ ಇಂಗು ಯೂಸ್ ಮಾಡಂಗಿಲ್ಲ. ಯಾಕೆ ಯೂಸ್ ಮಾಡಂಗಿಲ್ಲ ಇಂಗು ಅಂತಂದ್ರೆ, ಇದು ಚಾತುರ್ಮಾಸ ಅಂದ್ರೆ ಬಾಯಿ ಟೇಸ್ಟಿಗೆ ಅಲ್ರಿ, ಒಟ್ಟ ಟೇಸ್ಟು ಅನ್ನೋದು ಇರಬಾರ್ದು.
ಇದು ಒಂದು ವ್ರತ ಅಂದ್ರೆ ತಪಸ್ಸು, ತಪಸ್ಸು ಇದ್ದಂಗೆ ಇದು ಚಾತುರ್ಮಾಸ. ಬಾಯಿ ರುಚಿ ಇರಬಾರ್ದು ನೋಡ್ರಿ ಇದಕ್ಕೆ. ನಾವೆಲ್ಲ ನೋಡ್ರಿ, ತೊಕ್ಕು ಹಾಕೋರು, ಆಮೇಲೆ ರಂಜಕ ಹಾಕೋರು, ಅದನ್ನು ಹಾಕೋರು, ಈ ಬಾಯಿ ರುಚಿಯನ್ನ ತೆಗೆದು ಅದರಿಂದ ನಾವು ಎಷ್ಟು ನಮ್ಮ ಆರೋಗ್ಯದ ಜೊತೆ ಜೊತೆಗೆ ಎಷ್ಟೋ ರೋಗಗಳು ಹೋಗೋದಲ್ಲದೆ ಆರೋಗ್ಯ ಸುಧಾರಿಸ್ತದ. ಅದರ ಜೊತೆ ಜೊತೆಗೆ ನಮ್ಮ ಮನಸ್ಸಿನ ಭಾವನೆ ಯಾವತ್ತೂ ಒಳ್ಳೆಯ ಆಲೋಚನೆಗಳು. ಯಾಕಂದ್ರೆ ಹೆಂಗಿರ್ತ ಗೊತ್ತೇನ್ರಿ? ನೋಡ್ರಿ, ನೀವ ವಿಚಾರ ಮಾಡ್ರಿ. ಹಸಿವು ಅನ್ನೋದು ಎಷ್ಟು ಹಸಿವಿ ಆದಾಗ ನಾವೇ ಯಾರಿಗೂ ಒದರಾಡ್ಲಿಕ್ಕೆ ಹೋಗಂಗಿಲ್ಲ, ಸಿಟ್ಟು ಬರಂಗಿಲ್ಲ. ಹಸಿವಿ ಅನ್ನೋದು ಎಷ್ಟು ಮನುಷ್ಯನ ಕುಗ್ಗಿಸ್ತದ. ಹಾಗೇನೆ ಹೊಟ್ಟೆ ತುಂಬಿದಾಗ ಎನರ್ಜೆಟಿಕ್ ಆಗಿರ್ತೀವಿ, ಹೆಂಗೆ ಬೇಕು ಹಂಗೆ ಬೈತೀವಿ, ಹೆಂಗೆ ಬೇಕು ಹಂಗೆ ಒದರಾಡ್ತೀವಿ, ಏನು ಬೇಕಾದ್ದು ಮಾತಾಡ್ತೀವಿ, ಅವಾಚ್ಯ ಶಬ್ದಗಳು ಬರ್ತಾವೆ ಗೊತ್ತಿಲ್ಲದೆ, ಹೌದಿಲ್ರಿ? ಅದಕ್ಕೆ ನಮ್ಮ ಮನಸ್ಸನ್ನ ಮಣಸುವುದು, ಮನಸ್ಸಂದ್ರೆ ಒಳ್ಳೆಯ ಮನಸ್ಸನ್ನ ಇಟ್ಕೊಂಡು ಕೆಟ್ಟದ್ದು ನಮ್ಮಲ್ಲಿ ಏನಿರ್ತದ ಅದನ್ನ ನಾವು ತೆಗೆದು ಹಾಕ್ಲಿಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ನೋಡ್ರಿ. ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗಂತೂ ಮಸಾಲೆ ಪುಡಿ ಐತ್ರಿ, ಬರೀ ಜೀರಿಗೆ, ಮೆಣಸು ಮತ್ತು ಹಿಂಗೆ ಹಾಕ್ಕೊಂಡು ಹುರಿದು ಮಿಕ್ಸಿಗೆ ಹಾಕಿ ಇಟ್ಕೊಂಡೆ. ಮತ್ತು ಹೆಸರುಬೇಳೆ ನೆನೆ ಹಾಕಿದ್ದೆ, ಹೆಸರುಬೇಳೆ ಕೋಸಂಬರಿ, ಹೆಸರುಬೇಳೆ ಚಟ್ನಿ, ಮತ್ತು ಹೆಸರು ಕಾಳು ಕುದಿಲಿಕ್ಕಿಟ್ಟಿನಿ. ಒಂದು ಸೈಡ ಅನ್ನಕ್ಕಿಟ್ಟಿನಿ ನೋಡ್ರಿ. ಈಗೇನದ, ಕೋಸಂಬರಿ ಮಾಡ್ತೀನಿ. ಕೋಸಂಬರಿಗೆ ಸ್ವಲ್ಪ ಉಪ್ಪು, ನಾನು ಕಲ್ಲುಪ್ಪು ಯೂಸ್ ಮಾಡ್ಲಿಕತ್ತೀನಿ ಅಡುಗೆಗೆ. ನೀವು ಕೂಡ ಕಲ್ಲುಪ್ಪು ಯೂಸ್ ಮಾಡಿರಿ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಬಾಯಿ ರುಚಿಗೂ ಚಲೋ, ಎಲ್ಲದಕ್ಕೂ ಒಳ್ಳೇದ್ರಿ ಇದು. ಅದಕ್ಕೆ ಕಲ್ಲುಪ್ಪನೇ ಯೂಸ್ ಮಾಡ್ಲಿಕತ್ತೀನಿ. ಹೆಸರುಬೇಳೆ ಕೋಸಂಬರಿಗೆ ಆಗಲೇ ಮಸಾಲೆ ಏನು ಮಾಡಿದ್ವಲ್ಲ ನಾವು, ಜೀರಿಗೆ ಮೆಣಸು ಹಾಕಿ, ಅದೇ ಮಸಾಲೆ ಪುಡಿ ಸ್ವಲ್ಪ ಹಾಕಿದ್ರಿ, ಭಾಳ ಇಲ್ಲ, ಯಾಕಂದ್ರೆ ಮೆಣಸು ನೋಡ್ರಿ. ನಿಮ್ಮ ಜೊತೆ ಮಾತಾಡ್ಕೋತ ಮಾತಾಡ್ಕೋತ ನನ್ನ ಅಡುಗೆ ಎಲ್ಲ ಮುಗೀತು. ನೋಡಿದ್ರಲ್ಲ ಇವತ್ತಿನ ಸ್ಪೆಷಲ್ ದ್ವಾದಶಿ ಅಡುಗೆ, ಚಾತುರ್ಮಾಸದ ದ್ವಾದಶಿ ಅಡುಗೆ ಏನಾಗಿತ್ತು ಅಂತ ನೋಡಿದ್ರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೈವೇದ್ಯ ಎಲ್ಲ ಆದಮೇಲೆ ಒಂದಿಷ್ಟು ಒಗ್ಗರಣೆ ಉಳಿದಿತ್ತಲ್ರಿ, ನಾ ಏನು ಮಾಡಿದೆ, ಹಾಗೆ ಒಂಚೂರು ಅದು ಅನ್ನ ಹಾಕಿ ಚಿತ್ರಾನ್ನ ಟೈಪ ಮಾಡಿಬಿಟ್ಟೆ ನೋಡ್ರಿ. ಮತ್ತು ನಾಲ್ಕು ಎಲೆಗಳು ತಾಟು ರೆಡಿ. ಅದು ಆ್ಯಕ್ಚುಲಿ ನನಗೆ ಇನ್ನೊಂದು ಪ್ಲ್ಯಾನ್ ಇತ್ತು ರೀ, 4 ತಿಂಗಳ ಎಲೆ ಒಳಗೆ ಊಟ ಮಾಡಬೇಕು ಅಂತಿತ್ತು. ಅದು ನಿನ್ನೆ ಎಲೆ ತರಲಿಕ್ಕೆ ಆಗಲಿಲ್ಲ, ಹಿಂಗಾಗಿ ನೋಡೋಣ ನೆಕ್ಸ್ಟ್ ಟೈಮ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತೇನಾದರೂ ನಿಮ್ಮ ಕೇಳಬೇಕಾಗಿತ್ತು ಕ್ವಶನ್ಸ್ ಅಂದರೆ ಕಮೆಂಟ್ ಮಾಡಿ ತಿಳಿಸ್ರಿ, ಆನ್ಸರ್ ಮಾಡ್ತೀನಿ.